Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಈ ಪರಿಹಾರ ಎಲ್ರಿಗೂ ಉಪಯೋಗ ಆಗುತ್ತೆ. ಯಾಕೆಂದರೆ ಮನೆಯಲ್ಲಿ ಯಾವಾಗಲೂ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ ಆಡ್ತಾ ಇರೋದು, ಹಣಕಾಸಿನ ಸಮಸ್ಯೆ ಜಾಸ್ತಿ ಕಾಡ್ತಾ ಇರೋದು, ಈ ರೀತಿ ಎಲ್ಲದಕ್ಕೂ ಈ ಪರಿಹಾರ ತುಂಬ ಸೂಕ್ತವಾಗಿರುತ್ತೆ. ವರ್ಷದಲ್ಲಿ ನಮಗೆ ಮೊದಲನೇ ಅಮಾವಾಸ್ಯೆ ಬಂದು ಅದು ಹನ್ನೊಂದನೇ ತಾರೀಕು ಗುರುವಾರ ಬಂದಿದೆ. ಈ ದಿನ ತಪ್ಪದೆ ನೀವು ಈ ಪರಿಹಾರನ ಮಾಡಿಕೊಂಡಿದ್ದೆ ಆದರೆ ಸಾಕಷ್ಟು ಜನ ಸ್ನೇಹಿತರೆ, ಮನೆಯಲ್ಲಿ ನಮ್ಮ ಯಜಮಾನರು ಏನು ಜವಾಬ್ದಾರಿ ತಗೊಳ್ಳಲ್ಲ, ಕೇಳಿದ್ರೆ ಜಗಳ ಮಾಡ್ತಾರೆ, ಕೇಳಿಲ್ಲ ಅಂದ್ರೂ ಸುಮ್ಮನೆ ಮಾತು ಮಾತಿಗೂ ಜಗಳ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಏನಕ್ಕೂ ಅಷ್ಟೇ ಕೊಡಲ್ಲ, ಜೀವನಕ್ಕೆ ಯಾವ ರೀತಿ ನಾವು ಜೀವನ ನಡೆಸೋದು ಅನ್ನೋದು ಗೊತ್ತಾಗಲ್ಲ, ಅಷ್ಟೊಂದು ಕಷ್ಟ ಕೊಡ್ತಾ ಇದ್ದಾರೆ, ಮನೆಯಲ್ಲಿ ಅಷ್ಟು ಕಷ್ಟ ಕೂಡ ಇದೆ ಅಂತಂದ್ಬಿಟ್ಟು ಸಾಕಷ್ಟು ಜನ ಪಾಪ ಹೆಣ್ಮಕ್ಳು ನೋವು ಮಾಡ್ಕೊಳ್ತಾ ಇದ್ದಾರೆ. ಹಾಗೂ ಆ ಮನೆಯ ಯಜಮಾನರಿಗೆ ಏನಾದರೂ ಅವ್ರಿಗೆ ಗೊತ್ತಿರಲ್ಲ, ಕೆಲ್ಸಕ್ಕೆ ಹೋಗಬೇಕು, ನಾವು ದುಡಿಬೇಕು ಅಂತ ಮನಸ್ಸಿಗೆ ಅನ್ನಿಸ್ತಾ ಇದ್ರೂ ಎಲ್ಲೋ ಒಂದು ಕಡೆ ಮತ್ತೆ ಹಿಂಜರಿಕೆ ಅನ್ನೋದು ಕಾಡ್ತಾ ಇರುತ್ತೆ. ಈ ಹಣಕಾಸಿನ ಸಮಸ್ಯೆ ಅನ್ನೋದು ಒಂದು ಬೆಟ್ಟದಷ್ಟು ನಮ್ಮ ಕಣ್ಣು ಮುಂದೆ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ನಿಜವಾಗ್ಲೂ ಯಾವ ಥರ ತೊಲಗಿಸೋದು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಹಾಗೂ ಸಾಲ ಮಾಡ್ಕೊಂಡು ಬಿಟ್ಟಿರ್ತಾರೆ, ಅವ್ರು ಬಂದು ಕುತ್ಕೊಂಡು ಬಿಟ್ಟಿರ್ತಾರೆ ಕಷ್ಟ ಕೊಡೋದಕ್ಕೆ. ಇದೆಲ್ಲ ಯಾವ ಥರ ನೋ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಅಮ್ಮನನ್ನು ನಂಬಿ ಪಂಚಮಿ ಪೂಜೆ ಮಾಡಿದ್ದೆ. ನಾನು ನಂಬಿಕೆ ಇರುವವಳನ್ನು ನಂಬಿ ಒಡವೆ ಇಡಿಸಿದ್ದೆ. ಆದರೆ ಅವಳು ನನಗೆ ಎರಡು ವರ್ಷದಿಂದ ಬಿಡಿಸಿಕೊಡುವುದಕ್ಕೆ ಆಟ ಆಡಿಸ್ತಾ ಇದ್ಲು. ಇವತ್ತು ನಮ್ಮ ಒಡವೆ ಮನೆಗೆ ಬಂತು. ಸುಳ್ಳು ಅಲ್ಲ, ಸತ್ಯವಾಗಿಯೂ. ಅಮ್ಮನನ್ನು ನಂಬಿ ಪೂಜೆ ಮಾಡಿದರೆ ನಮ್ಮ ಕೈ ಬಿಡಲ್ಲ ಅಮ್ಮ ಸಿಸ್ಟರ್, ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ ಸಿಸ್ಟರ್. ಎಲ್ರಿಗೂ ಕಷ್ಟ ಬರುತ್ತೆ, ಮನುಷ್ಯ ಅಂದ ಮೇಲೆ ನಾವು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ಬಿಟ್ರೆ ನಾವು ಮತ್ತೆ ನಮ್ಮನ್ನು ಕೀಳಾಗಿ ನೋಡ್ತಾರೆ ಅಂತ ದಯವಿಟ್ಟು ಯಾರೂ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಮನುಷ್ಯ ಅಂತ ಅಂದ ಮೇಲೆ ಪ್ರತಿಯೊಬ್ರಿಗೂ ಕಷ್ಟ, ನೋವು, ಅವಮಾನ ಎಲ್ಲನೂ ತಪ್ಪಿದ್ದಲ್ಲ. ನೋಡಿ, ಸ ಚಂಚಲ ಸಿಸ್ಟರ್ಗೆ ಎರಡು ವರ್ಷದಿಂದ ಪಾಪ ಅವ್ರು ತುಂಬ ನೋವಲ್ಲಿದ್ರಂತೆ. ಈ ಒಡವೆಗಳಿಗೋಸ್ಕರ ನಾವು ಕಷ್ಟಪಟ್ಟು ದುಡ್ದಿರುವಂಥದ್ದು ಒಂದು ಸಣ್ಣ ವಸ್ತು ಆದರೂ ಅಷ್ಟೇ ಸ್ನೇಹಿತರೆ, ಅದು ತುಂಬ ಕಳ್ಕೊಂಡಾಗ ಆ ನೋವು ಏನು ಅನ್ನೋದು ಕಷ್ಟಪಟ್ಟವ್ರಿಗೆ ಗೊತ್ತಿರುತ್ತೆ. ನಿಮಗೆ ಆ ತಾಯಿ ಮೇಲೆ ಇಟ್ಟಿರುವ ನಿಮ್ಮ ನಂಬಿಕೆಯೇ ಆ ತಾಯಿ ಉಳಿಸ್ಕೊಟ್ಟಿದ್ದಾರೆ. ನಿಮ್ಮ ಒಡವೆಗಳು ಬಂದಿರೋದು ತುಂಬ ಸಂತೋಷ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಪ್ರತಿಯೊಬ್ರಿಗೂ ಒಳ್ಳೆಯದಾಗಬೇಕು, ಅದಕ್ಕೋಸ್ಕರ ಈ ಪರಿಹಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪರಿಹಾರನ ಬಂದು ನೀವು ಅಮಾವಾಸ್ಯೆಯ ಸಂಜೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ.
ಸಂಜೆ ಅಂದರೆ ಒಂದು ಏಳು ಗಂಟೆ ಮೇಲೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಎಷ್ಟು ಸೂಕ್ತವಾದಂತಹ ಒಂದು ಪರಿಹಾರ ಅಂದರೆ ಎಲ್ಲದಕ್ಕೂ ರಾಮಬಾಣ ಅಂತ ಹೇಳಬಹುದು. ಯಾಕೆಂದರೆ ನಮಗೆ ಹಣಕಾಸು, ಆರೋಗ್ಯ ಪ್ರತಿಯೊಂದಕ್ಕೂ ಮನೆಯಲ್ಲೇ ನಾವು ಇವಾಗ ಪ್ರಪಂಚ ತಿರುಗಿ ಬಂದ್ರೂ ಎಲ್ಲಿಗೆ ಬರೋದು? ನಮ್ಮ ಗೂಡಿಗೆ ಬರೋದು. ಆ ಗೂಡಿನಲ್ಲೇ ನೆಮ್ಮದಿ ಇಲ್ಲ ಅಂದರೆ, ಆ ಮನೆಯಲ್ಲೇ ನೆಗೆಟಿವಿಟಿ ತುಂಬಿಕೊಂಡಿದ್ರೆ ಎಲ್ಲದಕ್ಕೂ ಅದು ಸಾಕ್ಷಿ ಅನ್ನೋ ಥರ ಸ್ನೇಹಿತರೆ. ಪ್ರತಿಯೊಂದಕ್ಕೂ ಹಣಕಾಸಿನ ವಿಚಾರ, ಆರೋಗ್ಯ ಸಮಸ್ಯೆ, ಮಕ್ಕಳು ಮಾತು ಕೇಳದೆ ಇರೋದು, ಆ ಮನೆಯಲ್ಲಿ ಅಭಿವೃದ್ಧಿ ಹೊಂದದೇ ಇರೋದು, ಒಬ್ಬರ ಮೇಲೇ ಈ ಕಷ್ಟ ಎಲ್ಲ, ಮನೆಯ ಸಂಸಾರದ ಭಾರ ಎಲ್ಲ ಒಬ್ಬರೇ ಹೊತ್ಕೊಂಡಿರ್ತಾರೆ. ಆ ಹೆಣ್ಮಗು ಮಕ್ಕಳನ್ನ ನೋಡ್ಕೊಳ್ಬೇಕು, ಈ ಕಡೆ ಗಂಡ ಜವಾಬ್ದಾರಿ ತಗೊಂಡಿರಲ್ಲ ಅಂತಂದ್ಬಿಟ್ಟು ನೋಡಿ, ಈ ಪರಿಹಾರನ ನೀವು ತಪ್ಪದೇ ಮಾಡಿಕೊಂಡು ನೋಡಿ, ಅದರ ಒಂದು ಪ್ರಭಾವ ಯಾವ ಥರ ಇರುತ್ತೆ. ಮಾಡಿದಾಗ ಒಂದು ಎರಡು ಮೂರು ಅಮಾವಾಸ್ಯೆ ನೀವು ಈ ರೀತಿ ಮಾಡ್ತಾ ಬನ್ನಿ, ಅದರಿಂದ ಆಗುವ ಒಂದು ಬದಲಾವಣೆ ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ಕ್ರೀನ್ ಮೇಲೆ ನೀವು ನೋಡಿರಬಹುದು, ಕಲ್ಲುಪ್ಪು ಮಹಾಲಕ್ಷ್ಮಿ ತುಂಬ ಪ್ರಿಯವಾದಂತಹ ಒಂದು ವಸ್ತು, ತಾಯಿ ಸಮುದ್ರದಲ್ಲಿ ಹುಟ್ಟಿರುವಂಥವಳು. ಅದರಿಂದ ಅಲ್ಲಿನ ಕಲ್ಲುಪ್ಪು ಅನ್ನೋದು ನಮ್ಮ ಒಂದು ಪ್ರತಿ ಒಂದಕ್ಕೂ ಈ ಪರಿಹಾರಕ್ಕೆ ತುಂಬ ಸೂಕ್ತವಾದಂತಹದ್ದು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತ ನಾವು ಕೇಳಿದ್ದೀವಿ. ನೋಡಿ, ಉಪ್ಪು ಜಾಸ್ತಿ ಆದ್ರೂ ತೊಂದರೆನೇ, ಕಡಿಮೆ ಆದ್ರೂ ತೊಂದರೆನೇ. ಅದಕ್ಕೋಸ್ಕರ ಅದನ್ನು ನಾವು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು. ಉಪ್ಪು ಹಾಗೂ ಬಿಳಿ ಸಾಸಿವೆ ಇವೆರಡೂ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾದಂತಹ ವಸ್ತುಗಳು. ಒಂದು ಬೌಲಲ್ಲಿ ನೀವು ಆದಷ್ಟು ಗಾಜಿನ ಬಟ್ಲು ತಗೊಂಡ್ಬಿಡಿ ಸ್ನೇಹಿತರೆ. ಗಾಜಿನ ಬಟ್ಲು, ಗ್ಲಾಸು, ಇಲ್ಲಾಂದರೆ ಗಾಜಿನ ಪ್ಲೇಟು ಏನಾದರೂ ಇರಲಿ, ಗಾಜಿಂದು ತಗೊಳ್ಳಿ. ನಮಗೆ ಎಲ್ಲದಕ್ಕೂ ಗಾಜಿನ ಬೌಲ್ ಬೇಕಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಅದು ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ನಾವು ಅದರಲ್ಲಿ ಹಾಕುವ ವಸ್ತುಗಳು ಹೊರಗಡೆಗೆ ಕಾಣಿಸ್ಬೇಕು. ಅದಕ್ಕೋಸ್ಕರ ನೀವು ಅದನ್ನು ತಗೊಂಡು ಅದರಲ್ಲಿ ಮೂರು ಇಡೀ ಕಲ್ಲುಪ್ಪನ್ನ ಫಸ್ಟು ಹಾಕಿಬಿಡಿ. ಇಲ್ಲಿ ಬಿಳಿ ಸಾಸಿವೆ ತೋರಿಸ್ತಾ ಇದ್ದೀನಿ ನಿಮಗೆ. ಸ ತುಂಬ ಸೂಕ್ತವಾಗಿರುವಂತಹದ್ದೇ ಬಿಳಿ ಸಾಸಿವೆ. ಇದು ಆದಷ್ಟು ಟ್ರೈ ಮಾಡಿ, ಸಿಗಲಿಲ್ಲ ಅಂದರೆ ಮಾತ್ರ ನೀವು ನಿಮ್ಮ ಮನೆಯಲ್ಲಿ ಅಡುಗೆಗೆ ಬಳಸ್ತೀರ ನೋಡಿ ಕಪ್ಪು ಸಾಸಿವೆ, ಅದನ್ನು ತಗೊಳ್ಳಿ. ಇವೆರಡೂ ಮಿ ಒಂದು ಮೂರು ಇಡೀ ಕಲ್ಲುಪ್ಪನ್ನ ಆ ಬಟ್ಲಲ್ಲಿ ಹಾಕಿ, ಒಂದೇ ಒಂದು ಸ್ಪೂನು ಈ ಸಾಸಿವೆಯನ್ನು ಅದ್ರ ಮೇಲೆ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ ಸ್ನೇಹಿತರೆ. ರಾತ್ರಿ ಪೂರ ಅದು ಮನೆಯಲ್ಲೇ ಇರಬೇಕು. ಎಷ್ಟೇ ನೆಗೆಟಿವಿಟಿ ನಮಗೂ ಮನೆಯಲ್ಲಿ ಇದ್ರೂ ಅದೆಲ್ಲ ಅಬ್ಸರ್ವ್ ಮಾಡುತ್ತೆ. ಮಾರನೇ ದಿನ ನೀವು ಅದನ್ನು ತೆಗಿಬೇಕಾಗುತ್ತೆ. ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ನೀರಲ್ಲಿ ಬಿಡಿ. ಉಪ್ಪು ನೀರಲ್ಲಿ ಕರ್ಗೋಗುತ್ತೆ, ಸಾಸಿವೆ ಕರಗಲ್ಲ, ಹಾಗೆ ಹೋಗುತ್ತೆ, ಏನೂ ಆಗಲ್ಲ. ನಿಮ್ಮ ಕಷ್ಟಗಳೆಲ್ಲ ಆ ನೀರಲ್ಲಿ ನೀವು ಯಾವ ಥರ ಬಿಡ್ತೀರೋ ಅದೇ ಥರನೇ ಹೋಗುತ್ತೆ. ಸುಮ್ಮನೆ ಒಂದು ದಿನ ಮಾಡಿಬಿಟ್ರೆ ನಮಗೆ ಪರಿಹಾರ ಸಿಗಲ್ಲ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ಅದರಿಂದ ನಿಮಗೆ ಎಷ್ಟೊಂದು ಬದಲಾವಣೆ ಅನ್ನೋದು ನೀವೇ ಕಾಣ್ತೀರಾ. ಇಷ್ಟೇ ಸುಲಭವಾಗಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.